ನಿಂಗೆ ಇಷ್ಟವಾಗಿರೋದು ಏನೋ ಒಂದು ಆರ್ಡರ್ ಮಾಡಿದ್ದೀನಿ, ಏನಪ್ಪ ನೋಡೋಣ.
ಏನು ಆದಿತ್ಯ ಹೋಟ್ಲು ಕಬಾಬ?
ನೋ.
ಕುಷ್ಕರ?
ನೋ, ಇದು ನಿಂದು ಲಾಸ್ಟ್ ಪ್ರೆಗ್ನೆನ್ಸಿ ಅಲ್ವಾ, ಸೊ
ಬೈಕೆ ಬೈಕೆ ಅಂತ ನೀವೇ ತಿನ್ಕೊಂಡ್ರಿ ಎಲ್ಲಾನು.
ಅದಕ್ಕೆ ಹಂದಿ ಆದಂಗಾಗಿದೆ.
ಏಯ್,
ನಾನೇ ಬೆಳಿಬೇಕು ಅನ್ನಿಸ್ತು. ಸೊ ಅದಕ್ಕೆ
ವಾಪಸ್ ಕೊಟ್ಬಿಡ್ತೀನಿ ಹಾಗಾದ್ರೆ.
ವಾಪಸ್ ಕೊಡ್ಬೇಡ್ರಿ.
ಏ, ಯಾವಾಗ ನಿಂದು ಇದ್ದಿದೆ ಹೋಗೆ.
ಅವನು ಏ ಯಾವ ಬೇಬಿ ಮೋನು, ಸುಮ್ಮನೆ ರೀ.
ಬೇಬಿ ಮೂನ್. ಏಯ್ ಹೋಗನ್ ಬಿಡು, ಡಾಕ್ಟರ್ ಹತ್ರ ಮಾತಾಡ್ಕೊಂಡು. ಪ್ರೆಗ್ನೆಂಟ್ ವುಮೆನ್ಸ್ಗೆ ಮಾವಿನಕಾಯಿ ತಿನ್ಬೇಕು ಅನ್ಸುತ್ತಲ್ಲ, ಸೊ ಈ ಥರ ಮಾಡಿಟ್ಕೊಂಡಾಗ ಈಸಿ.
ಓಕೆ,
ನನ್ಗೆ ಅವಾಗ ಅವಾಗ ನೀನು ಟಾರ್ಚರ್ ಕೊಡೋ ತಪ್ಪುತ್ತಲ್ಲ, ಕುಯ್ ಕೊಡು ಕುಯ್ ಕೊಡು ಕುಯ್ ಕೊಡು ಅಂತ. ಹರ್ಷಿ,
ಹ್ಞೂ,
ನಿಂಗೆ ಇಷ್ಟವಾಗಿರೋದು ಏನೋ ಒಂದು ಆರ್ಡರ್ ಮಾಡಿದ್ದೀನಿ, ಏನಪ್ಪ ನೋಡೋಣ.
ನನ್ನ ಫೇವ್ರೇಟು.
ಏನು ಗೆಸ್ ಮಾಡು.
ಏನು ಆದಿತ್ಯ ಹೋಟ್ಲು ಕಬಾಬ?
ನೋ.
ಇದನ್ನು ಚಿಕನ್ ಬರ್ಗರ?
ನೋ.
ಕುಷ್ಕರ?
ನೋ.
ಮತ್ತಿನ್ಯಾವುದು ನನ್ನ ಫೇವ್ರೇಟು? ನನಗೆ ಗೊತ್ತಿಲ್ಲದೆ ಇರೋದು
No. ನೋ.
ಯಾವುದು?
ಕ್ಲೂ ಬೇಕಾ?
ಒಂದೇ ಒಂದು ಕ್ಲೂ ಕೊಡ್ರಿ.
ನಂದನ ಪ್ಯಾಲೇಸ್.
ಬಿರಿಯಾನಿ.
ಯಾವ ಬಿರಿಯಾನಿ?
ಯಾವುದು? ಅದೇ ಮೇಲ್ಗಡೆ ಸ್ಟಫ್ ಮಾಡ್ಕೊಡ್ತಾರಲ್ಲ ಅದು ತಾನೆ?
ಬೋನ್ಲೆಸ್.
ಅದು 300 ಎಷ್ಟೋ ತಾನೇ?
35 ರೂಪಾಯಿ.
ಏ ಅಷ್ಟೇ ತಾನೇ, 300 ಸಮಥಿಂಗ್ ತಾನೇ?
ಎಷ್ಟು ಆಗಲಿ ಬಿಡು,
ಇವಾಗ ಇಡ್ಲಿ ಸಾಂಬಾರು ಮಾಡ್ತಾ ಇದ್ರಲ್ಲ.
ಮಾಡು.
Thank you. ನಂಗೆ ಗೊತ್ತಿಲ್ಲ,
ನೀವು ನಮ್ಮನೆ ಅಲ್ಟ್ರಾ ಅವನು ನೋಡ ನೋಡು.
ಎಲ್ಲ ಮಕ್ಕಳು ಉಲ್ಟಾ ಕುತ್ಕೊಂಡು ನೋಡ್ಸಪ್ಪ ಅಂದ್ರೆ ನಾನು ಸುಮ್ಮನೆ ಹೊರ್ಟೋಗ್ತು.
ಹ್ಯಾಪಿನಾ?
ಹ್ಯಾಪಿನೇ. ಇದ್ರ ಜೊತೆಗೆ ನೀವು ತಿನ್ಕೋಬೇಕು, ಒಬ್ಬಳೇ ತಿನ್ನಕ್ಕಾಗಲ್ಲ.
ಹಾಂ ಪಕ್ಕ.
Thank you.
ಏನಕ್ಕೆಲ್ಲ ಆರ್ಡರ್ ಮಾಡಿದ್ದು?
Okay,
ಇದು ನಿಂದು ಲಾಸ್ಟ್ ಪ್ರೆಗ್ನೆನ್ಸಿ ಅಲ್ವಾ, ಸೊ ಬೈಕೆಗಳು ಇರ್ತವೆ ಅಂತ.
thank you.
ನಿಂಗಲ್ಲ ನಂಗೆ,
ಏ ಹೋದ್ಸಲಿನೂ ಬೈಕೆ ಬೈಕೆ ಅಂತ ನೀವೇ ತಿನ್ಕೊಂಡ್ರಿ ಎಲ್ಲಾನು.
ಅದಕ್ಕೆ ಹಂದಿ ಆದಂಗಾಗಿದೆ.
ಏ ಅಂದಿಯಲ್ಲ ಅನ್ಬೇಡ್ರಿ.
ನೀನಲ್ಲ ಬ್ರೋ, ನಾನು.
ಅದೇನೇ ನೀವು ಇಡ್ಲಿ ಸಾಂಬಾರು ಮಾಡ್ತಾ ಇದ್ದೀನಿ, ತಿನ್ಕೊಳ್ಳಿ.
ಇನ್ನೂ ಎಷ್ಟೊತ್ತು?
ಇದಾಗಿದೆ ಸಾಂಬಾರು.
ಏನಿದು
ಸಾಂಬಾರು ಬೇಕು ಅಂದ್ರೆ ಅದಕ್ಕೆ ಮಾಡ್ಕೊಡ್ತಾ ಇದ್ದೀನಿ.
ಕಲ್ಕಿ?
ಇವನು ಎಳ್ನೀರು ಕುಡ್ದ ಒಂದು, ಆಮೇಲೆ ಬಿಸ್ಕಿ ಎರಡು ತಿನ್ಕೊಂಡು ಸುಮ್ಮನೆ ಓಡಾಡ್ತಾ ಇದೆ ಪಾಪ.
11 ಆಯಿತು.
ನನ್ನ ಹಸ್ಬೆಂಡು ತಿನ್ನೋದ್ರಲ್ಲೆಲ್ಲ ಏನೂ ಯೋಚನೆ ಮಾಡಲ್ಲ. ನಾವೇನಾದರೂ ಬೇರೆ ಮಾಡಿದ್ರೂ ಅಷ್ಟೇ ತಿನ್ನಬೇಕು ಅನ್ನಿಸ್ದಾಗ ತರಿಸ್ಕೊಡ್ತಾ ಇರ್ತಾರೆ. ಬಟ್ ಇದು ನನಗೆ ಗೊತ್ತಿಲ್ಲದೆ ತರಿಸಿದ್ದು, ತುಂಬಾ ಖುಷಿ ಆಯಿತು. ಯಾಕೆ ಈ ಬಿರಿಯಾನಿ ಫೇವ್ರೇಟ್ ಆಯಿತು ಅಂತ ಇದುವರೆಗೂ ನನಗೆ ಗೊತ್ತಿಲ್ಲ. ಬಟ್ ಡೈರೆಕ್ಟಾಗಿ ಹೋದಾಗ ನನಗೆ ಕ್ವಾಂಟಿಟಿ ತುಂಬ ಜಾಸ್ತಿ ಫೀಲ್ ಆಗುತ್ತೆ, ಬಟ್ ಅವರು ಪಾರ್ಸಲಲ್ಲಿ ಸ್ವಲ್ಪ ಕಮ್ಮಿ ಫೀಲ್ ಆಯಿತು. ಅದ್ರ ಜೊತೆಗೆ ಚಿಕನ್ ಗ್ರೇವಿ ಕೂಡ ಮಾಡಿದರು. ಯಾರೆಲ್ಲ ಈ ಬಿರಿಯಾನಿ ತಿಂದಿದ್ದೀರಾ ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ ತಿಳಿಸಿ.
ಹೇಗಿದೆ?
ತಿಂದ್ಬಿಟ್ಟು ಹೇಳ್ತೀನಿ.
ಹ್ಯಾಪಿನಾ?
Very much happy. ನಿಜ ಸಕ್ಕತ್ತಾಗೈತೆ. ಮೊಟ್ಟೆ ಹಾಕೋದಿಲ್ಲಿ ಮುಚ್ಕೊಬಿಟ್ಟೈತೆ ಇಲ್ಲಿ. ನಿಮ್ಗೆ ಇಡ್ಲಿ.
ನಮ್ಗೆ ಇಡ್ಲಿ.
Thank you. ನಾನು ಇಷ್ಟಪಡೋದನ್ನ ನೀವು ಫೈಂಡ್ ಔಟ್ ಮಾಡಿ ತರಿಸಿದ್ರಲ್ಲ, ಅದೇ ಖುಷಿ.
ಸರ್ ನೋಡಿ ಸರ್.
Thanks for that day food. ನೀವಂತತ್ತು ಚೆನ್ನಾಯ್ತಾ? ಊಟ ಮಾಡ್ಕೊಳ್ಳಿ. ಊಟ ಟೈಮ್ ಆಗೋಯ್ತು ಅದಕ್ಕೆ.
ಪ್ರೆಗ್ನೆಂಟ್ಸ್ ಯೂಶ್ವಲಿ ಜಾಸ್ತಿ ಪಾಲಕ್ ತಿನ್ನಬೇಕು ಅಂತ ಹೇಳ್ತಾರೆ. ಸೊ ಪಾಲಕ್ ಅಂಗಡೀಲಿ ತಂದು ತಂದು ನಾನು ಸ್ವಲ್ಪ ನಾನೇ ಬೆಳಿಬೇಕು ಅನ್ನಿಸ್ತು. ಸೊ ಅದಕ್ಕೆ ನನ್ನ ಮಗನಿಗೂ ಆ್ಯಕ್ಟಿವಿಟಿ ಥರ ಆಗುತ್ತೆ ಅಂದ್ಬಿಟ್ಟು ಸೊ ಪಾಲಕ್ ಬೀಜ ಹಾಕೋಣ ಅಂತ ಅವನ ಕೈಲೂ ಮಾಡಿಸ್ತಾ ಇದ್ದೀನಿ.
ಕಲ್ಕಿ ಬಾಯಿಲಿ ತಗೋ, ಬೀಜ ಹಾಕ್ ಬಾ. ತಗೋ. ಇದ್ಬಿಡು ಇದ್ಬಿಡು ಮಗನೇ. ತಗೋ. ಇರು ಇರು, ತಗೋ. ಇಲ್ಲ ಹಾಕ್ತೀನಿ. ಹಿಂಗೆ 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 ಹಾಕಪ್ಪ. ಹಿಂಗೆ ಹಾಕು. ಸ್ವಲ್ಪ ಸ್ವಲ್ಪ ಹಾಕು. ಹಂಗಲ್ಲ, ಹಿಂಗೆ ಲೈನ್ಗೆ ಹಾಕ್ಬೇಕು. ಸಾಕು ಸಾಕು ಸಾಕು. ಇವಾಗ ಕ್ಲೋಸ್ ಮಾಡು ಮಗನೇ, ಕ್ಲೋಸ್ ಮಾಡು.
ಕಲ್ಕಿ ಫೇಸ್ ಹಾಯ್ ಮಾಡಿ, ಈ ಕಡೆ ತಿರುಗಿ.
ಮಣ್ಣು ಅಲ್ಲಿ ಹಾಯ್ ಮಾಡ್ಬಿಡು ಅಲ್ಲಿ.
ಕಲ್ಕಿ ಹಾಯ್ ಮಾಡಿ, ಬೇಗ ತಿರುಗು.
ಕ್ಯಾಮ್ರಾಗ ಹಾಯ್ ಮಾಡ್ಬಿಡು ಬೇಗ. ಹಾಕ್ತೀನಿ ಬಾ ಇಲ್ಲಿ. ಫಸ್ಟ್ ಮಣ್ಣು ಹಾಕ್ ಬಾ ಇಲ್ಲಿ. ಇಲ್ಲಿ ಮಣ್ಣು ಹಾಕು, ಮಣ್ಣು ಮಣ್ಣು ಹಾಕು. ಮಣ್ಣು ಮುಚ್ಚಪ್ಪ, ಗಿಡ ಬೆಳಿಬೇಡ್ದಾ? ಇಲ್ಲ ಹಾಕು, ಫಸ್ಟ್ ಮಣ್ಣು ಹಾಕು. ಮಣ್ಣಿಲ್ಲ ಏನಿಲ್ಲ, ನೀರದು ಬಾ.
ಇನ್ನೊಂದು ಪಾಟಿಗೆ ಮೆಣಸಿನ್ಕಾಯಿ ಬೀಜ ಇತ್ತು. ಮೆಣಸಿನ್ಕಾಯಿ ಕ್ಲೀನ್ ಮಾಡಾದ್ಮೇಲೆ ಸ್ವಲ್ಪ ಬೀಜ ಹಾಗೆ ಉಳಿದಿತ್ತಲ್ಲ, ಅದನ್ನು ಹಾಗೆ ಹಾಕೋಣ, ಹಸಿ ಮೆಣಸಿನ್ಕಾಯಿ ಆಗುತ್ತೆ ಅಂದ್ಬಿಟ್ಟು ಅದನ್ನು ಹಾಕ್ತಾಯಿದ್ದೆ. ಅದನ್ನು ಅವನ ಕೈಲಿ ಏನು ಹಾಕ್ಸೋಕೆ ಹೋಗಲಿಲ್ಲ, ಕೈ ಖಾರ ಆಗುತ್ತೆ ಅಂತ.
ಅಲ್ಲಿ ಹಾಕ್ಬೇಡ, ಸುಮ್ಮನೆ ನೋಡು, ಮೆಣಸಿನ್ಕಾಯಿ ಖಾರ ಆಯ್ತದೆ. ಹಾಂ.
ನೋಡೋಣ ಹೇಗೆ ಬರುತ್ತೆ ಅಂತ. ಆದರೂ ಭೂಮಿಲಿ ಬೆಳೆಯೋ ಅಷ್ಟೇನು ರಸಭರಿತವಾಗಿ ಪಾಟಲ್ಲೇನು ಬರಲ್ಲ. ನೋಡೋಣ ಹೇಗೆ ಬರುತ್ತೆ. ಪಾಲಕ್ಕಂತೂ ಪ್ರೆಗ್ನೆಂಟ್ ಟೈಮಲ್ಲಿ ತಿನ್ನಲೇಬೇಕು, ಯಾಕಂದರೆ ಅದು ಪಾಪುಗೆ ಸ್ಟಾರ್ಟಿಂಗಲ್ಲಿ ಜಾಂಡೀಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಮ್ಮಿ ಮಾಡುತ್ತೆ ಅಂತ ನಾನು ಗೂಗಲಲ್ಲಿ ನೋಡಿದ್ದೆ.
ಬಾಯ್ ಮಣ್ಣು.
ಅಪ್ಪ ಮಣ್ಣ. ಸಾಕು.
ಸೊ ಕೆಲಸ ಮುಗಿಸ್ಕೊಂಡು ಅವಾಗ ತಾನೇ ಫ್ರೆಶ್ ಅಪ್ ಆಗಿ ಕುಂತಿದ್ದೆ. ನನ್ನ ಹಸ್ಬೆಂಡ್ ಆಲ್ರೆಡಿ ಇನ್ನೊಂದು ಆರ್ಡ್ರು ಮಾಡಿಬಿಟ್ಟಿದ್ರು. ನಾನು ಎಷ್ಟೇ ಬೇಡ ಅಂದರೂ ಕೇಳೋದೇ ಇಲ್ಲ, ತಿನ್ನು ತಿನ್ನು ಅಂತ ತರಿಸ್ತಾನೆ ಇರ್ತಾರೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಇನ್ನೊಂದು ಬಂತಾ ಅಂತ.
ಬಂದೆ ಬಂದೆ ಬಂದೆ.
ಇನ್ನೊಂದು ಆರ್ಡ್ರ್ ಮಾಡಿಬಿಟ್ರಾಗ್ಲೇ.
ತಿನ್ನು ಬ್ರೋ.
ನಾನೇನಂದೆ, ಬೇಡ ಅಂದೆ ತಾನೇ ನಾನು. ಏನ್ರಿ ಇದು ವೆರೈಟಿ ಇವತ್ತು?
DBC cake ice cream, ಅದು ಪೈನಾಪಲ್ DBC,
ಯಾವುದೇ ಅದು DBC cake DBC.
ಇದು DBC cake ಇದೊಂದು.
ಬೆಳಗ್ಗೆ ನಾನು ಹೇಳ್ದೆ ತಾನೆ, ಸಾಕು ಬಿರಿಯಾನಿ ಮಾಡಿದಿರ ಇದು ಮಾಡಬೇಡ್ರಿ ಅಂದೆ ತಾನೆ ನಾನು.
ವಾಪಸ್ ಕೊಟ್ಬಿಡ್ತೀನಿ ಹಾಗಾದ್ರೆ.
ವಾಪಸ್ ಕೊಡ್ಬೇಡ್ರಿ.
ಏ ಯಾವಾಗಲೂ ನಿಂದು ಇದ್ದಿದೆ ಹೋಗೆ, ನಾನು ತಂದು ಕೊಡ್ತೀನಿ ಇವಳಿಗೊಂಥರ.
ಏಯ್ ಅದಕ್ಕೆ ಸೀರಿಯಸ್ ಆಗ್ಬಿಡಿ ಬಿಡ್ರಿ, ಕೂತ್ಕೊಳ್ರಿ. ಅಲ್ಲ, ಒಂದು ದಿವ್ಸಕ್ಕೆ ಒಂದೇ ಸಾಕಿತ್ತು ಅಂತ ನಾನು ಅಷ್ಟೇ ಹೇಳ್ತಾ ಇರೋದು. ಇವ್ನು ಎದ್ಮೇಲೆ ತಿನ್ಬೋದಿತ್ತು, ಇವ್ನು ಎದ್ಮೇಲೆ ತಿನ್ಬೋದಿತ್ತು.
3 ಸ್ಪೂನ್ಸ್ ನಿನಗೆ, ನನಗೆ, ಅನುಗೆ.
ಅಲ್ಲ ಇವನು
ಯಾರು ಎದ್ಮೇಲೆ ತಿನ್ನೋಣ ತಗೋ. I am planning something.
ಏನು ಪ್ಲ್ಯಾನಿಂಗ್ ಸಮಥಿಂಗು? ಎದ್ಮೇಲೆ ತಿನ್ನೋಣ, ಇವಾಗೆ ತಿನ್ನೋಣ. ಅವನು ಏ ಯಾವ ಬೇಬಿ ಮೋನು, ಸುಮ್ಮನೆ ರೀ.
Baby moon. ಏಯ್ ಹೋಗನ್ ಬಿಡು, ಡಾಕ್ಟರ್ ಹತ್ರ ಮಾತಾಡ್ಕೊಂಡು.
ಏ ಏನು ಬೇಡ ಅನಿಸ್ತದೆ, ಏನು ಬೇಡ ಅನಿಸ್ತದೆ.
ಹಾಂ, ನಿನಗೆಲ್ಲ ಬೇಡ ಅನಿಸ್ತದೆ, ನನಗೆಲ್ಲ ಬೇಕು ಅನಿಸ್ತದೆ. ನೀನು ಸಿಂಪಲ್ಲು, ನಾನು ಸೂಪರು.
ಇವತ್ತು ಬೆಳಗ್ಗೆ ಬೆಳಗ್ಗೆ ಹೋಗಿ ಎಳ್ನೀರು ಕುಡ್ಕೊಂಡು ಮತ್ತೆ ಬಿರಿಯಾನಿ ಮಾಡಿ ಮತ್ತೆ DBC ಮಾಡಿ ತರಿಸಿ ಈ DBC ತರಿಸಿ ನೋಡ್ರಿ ಆಗಲೇ ಲೀಕ್ ಐತೈತೆ.
ಮಾಡಿ ಅಲ್ಲ, ತಂದು ತರಿಸಿದ್ದು ಎಲ್ಲಿ ಮಾಡಿಬಿಟ್ಟೆ. ಹ್ಞೂ ಹ್ಞೂ
ಅಲ್ಲಿರೋ ತಿಂದ್ರೆ
ಏನಾಯ್ತದೆ? ಅಯ್ಯೋ ಅದರಲ್ಲೇನು.
ಜಾಸ್ತಿ ಖರ್ಚು ಮಾಡ್ತಾ ಇದ್ದೀರ ಅನ್ಸ್ತಲ್ವ ನಿಮಗೆ?
ಹ್ಞೂ ಮಾಡ್ತೀನಿ ನಮ್ಮ ಅಮ್ಮನಿಗೋಸ್ಕರ.
ನಡೀತಿಲ್ಲ.
ನಮ್ಮಮ್ಮ ಇದು, ಅವರಮ್ಮ ನೀನು.
ಹ್ಞೂ ಹ್ಞೂ
ಸೊ ಹಂಗೆ
ಓಪನ್ ಮಾಡಿ
ಒಂದೇ ಸರಿ ತೆಗೋಣ ಇಬ್ರು.
ಇರಿ, ಓಪನ್ ಆಗಿಲ್ಲ. I think mango pineapple.
Pineapple mango ಹಾಕ್ಬಿಟ್ಟವ್ರ.
ಏ ಇಲ್ಲ, ಕೇಳಿದೆ ಕಲರ್ ನೋಡಿ. DBC cake ಸಖತ್ತಾಗಿದೆ.
ಮಿಕ್ಸ್ ಮಾಡ್ಕೊಂಡಿದ್ದು ಚೆನ್ನಾಗೈತೆ.
ಹ್ಞೂ ಹ್ಞೂ
ಚೆನ್ನಾಗೈತೆ ಇದು. ಏನು ಹನಿ ಹಾಕೋರ?
ಹ್ಞೂ ಇಲ್ಲ, ಸಖತ್ತಾಗಿದೆ. ಹ್ಞೂ ಇದು ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ. ಹೆಂಗೆ ಪ್ಲ್ಯಾನ್ ಮಾಡಲ ಹೋಗೋಣ?
ನೋಡೋಣ.
ಅಷ್ಟೇ ನೋಡೋಣ, ಮುಗೀತು. ಹ್ಞೂ.
ಹ್ಞೂ ಆಮೇಲೆ
ತಿನ್ನು,
ಸಾಕು, ಆಮೇಲೆ
ನಾನು ತಿಂತೀನಿ.
ತಿನ್ನಮ್ಮ, ನೀನು ತಿನ್ನ, ಎದ್ದಾದ್ಮೇಲೆ ತಿನ್ನೋಣ ಅಂತ ಇಟ್ಟಿದ್ದು ಕಲ್ಕಿ. ನೀನು ತಿನ್ನು. ಸೂಪರ್. ಏನೋ ಸೂಪರಾ?
ಚಲ್ಬಿಡ್ತೀಯ ಕಣೋ.
ಚೆನ್ನಾದ ಟೇಸ್ಟು? ನಂಗೆ ಟೇಸ್ಟ್, ನೀನು ತಿನ್ನು ಮಗನೇ. ಹ್ಞೂ ಬಬ್ಬಟ.
ನಿಂಗೆ ಕುಕ್ಕಿ ಜಿಯ ಮಾಡಲ್ಲ.
ನಿಧಾನ ಮನೆ.
ಹ್ಞೂ
ಹ್ಞೂ ತಿನ್ಕೋಯ್ತು. ಎಸ್ಟರ್ಡೇ ಮಾರ್ಕೆಟ್ಗೆ ಹೋಗಿದ್ವಿ, KR ಮಾರ್ಕೆಟ್ಗೆ. ಅಲ್ಲಿ ಮ್ಯಾಂಗೋ ಮಾರ್ತಾಯಿದ್ರು. ಪ್ರೆಗ್ನೆಂಟ್ಸ್ಗೆ ಚೆನ್ನಾಗಿರೋದೇನೋ ಒಂದು ಮಾಡ್ಕೊಡ್ತೀನಿ ತಗೋ ಅಂತ ಹೇಳಿ ತೊಗೊಂಡು ಕೊಟ್ಟಿದ್ದಾರೆ. ಸೊ ಚೆನ್ನಾಗಿರುತ್ತೆ ತಿನ್ನು ಅಂತ ಇವಾಗ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅದೇ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಏನು ತಗೋಬೇಕು ಅಂತ ಹೇಳ್ಬಿಡ್ರಿ, ಏನೇನು ಬೇಕಂತ.
ಏನೇನು ತಗೋಬೇಕು? ಏನಿಲ್ಲ, ಉಪ್ಪು, ಮಾವಿನಕಾಯಿ, ಮೆಣಸಿನಕಾಯಿ,
ಹ್ಞೂ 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 ನೀರು
ನೀರದು ಕಾಮನ್ ಅದು, ಓಕೆನಾ?
ಮಾಡಿಬಿಟ್ಟು 8 ಅವರ್ಸ್ ನೆನೆ ಹಾಕ್ಬೇಕಂತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ತಿನ್ನು ಅಂತ ಹೇಳೋರೆ.
5 ಅವರ್ಸ್ ಹಾಕು.
ಉದ್ದುದ್ದು ಕಟ್ ಮಾಡ್ಕೋಬೇಕಾ?
ಜಾಸ್ತಿ ಸಣ್ಣ ಇದ್ದಷ್ಟು
ಉಪ್ಪು ಖಾರ ಹಿಡಿತದೆ ಅಂತ.
ದಪ್ಪ ಇದ್ಬಿಟ್ರೆ ಅಷ್ಟು ಮಜಾ ಇರಲ್ಲ.
ಹುಷಾರು ಕೈ.
ಒಮ್ಮೊಮ್ಮೆ ಆಗ್ತದೆ,
ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೋಬೇಕಂತೆ. ಕಟ್ ಮಾಡ್ಕೊಂಡಾಯ್ತು. ಇವಾಗ ಮೆಣಸಿನ್ಕಾಯಿನ ಜಜ್ಕೋತಾ ಇದ್ದಾರೆ. ಕಟ್ ಮಾಡಬಾರ್ದಾ?
ಕಟ್ಟು ಮಾಡ್ಕೋಬೋದು.
ಹುಷಾರು, ಕಣ್ಣಿಗಾರದೆ, ಕಣ್ಣಿಗಾರತ್ತು ಹುಷಾರು.
ಡಮುಮ್
ನಿಜ ಈಗಲೇ ಬಾಯಲ್ಲಿ ನೀರು ಬರ್ತೈತೆ.
ಚೆನ್ನಾಗಿರುತ್ತೆ. ನೀರು ಇಟ್ಕೊಬಿಡು.
ನೀರಿಲ್ಲಿ ಇಟ್ಟಿದ್ದೀನಲ್ಲ, ಇದ್ರೊಳಗಡೆ ಹಾಕಿ. ಮಾವಿನಕಾಯಿನ ಸ್ಲೈಸಾಗಿ ಮಾಡಿ ಇಟ್ಕೊಂಡಿದ್ದೀರಾ. ಇದು ಮೆಣಸಿನ್ಕಾಯಿ ಜಜ್ಕೊಂಡು ಇಟ್ಕೊಂಡಿದ್ದಾರೆ. ಇವಾಗ ಈ ಥರ ಜಾರ್ಗೆ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ನೆನೆ ಹಾಕ್ಬೇಕಂತೆ. ಮಾಡಿರಿ ಅದೇಗೆ. ಫಸ್ಟ್ ಮೆಣಸಿನ್ಕಾಯಿ, ಉಪ್ಪ
ಉಪ್ಪು ಎಷ್ಟನ ಹಾಕೋಬೋದು, ಏನಾಗಲ್ಲ, ಮಜಾ ಇರ್ತದೆ. ಇನ್ನು
ಈ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ್ರಿ ಸಾಕು, ಜಾಸ್ತಿ ಆಯ್ತದೆ ರೀ. ಸಾಕು ಸಾಕು ಸಾಕು, ಜಾಸ್ತಿ ಉಪ್ಪಾದ್ರೆ ತಿನ್ನೋಕ್ಕಾಗಲ್ಲ.
ಈ ರೆಸಿಪಿ ನಂದ ನಿಂದ?
ಏ ಸಾಕು ಅಲ್ಲ, ಅಳತೆ ಗೊತ್ತಾಯ್ತದಲ್ಲ ನನಗೆ.
ಸಾಕಾ?
ಹಾಕೊಳ್ಳೋದು.
ಏಯ್, ಸಕ್ಕತ್ತಾಗಿ ಮಾಡ್ತಾ ಇದ್ದೀರ ನಿಜ. ಒಂದು ಬಾಟಲ್ಗೆ ಒಂದು ಬಾಟಲ್ ಒಂದು ಸಾಕಷ್ಟೆ.
ಸಾಲ್ತಾ ಇಲ್ಲ ಇದು ಬಾಟಲ್ಲು.
ಕ್ಲೋಸ್ ಮಾಡಿ.
ಇದನ್ನ ಹಿಂಗೆ ಮುಚ್ಚಿ ಕುಲ್ಕುದ್ರೆ ನೀರು ಚೆಲ್ಲಲ್ಲ ತಾನೆ?
ಚೆಲ್ಲಲ್ಲ, ಸ್ವಲ್ಪ ಟೈಟಾಗಿ ಮುಚ್ಚಿ.
ಎಲ್ಲ ದೊಡ್ಡ ದೊಡ್ಡದಾಗವಲ್ಲ ಸ್ವಲ್ಪ.
ಸಾಕು ಸಾಕು,
ಉಪ್ಪಿನ ಒಂಚೂರು ಹಾಕೊಳ್ಳೋಣ.
ಮಿಕ್ಸ್ ಆಗುತ್ತೆ ಬಿಡ್ರಿ. ಟಣ್ ಟಣ್ ಟಣ್. ಇಷ್ಟೇ ಸಿಂಪಲ್ ರೆಸಿಪಿ.
ಬಸರಿಯರ ಬಯಕೆ
ಬಸರಿ ಏನೋ ಬಸರಿ
ಅಲ್ಲ, ಇವಾಗ ಸಡನ್ ಆಗಿ ತಿನ್ಬೇಕು ಅನ್ಸುತ್ತಲ್ಲ, ಸೊ ಈ ಥರ ಮಾಡಿ ಇಟ್ಕೊಂಡಾಗ ಚೆನ್ನಾಗಿರುತ್ತೆ.
ಹುಳಿ ತಿನ್ಬೇಕು ಅನ್ಸ್ದಾಗ.
ಖಾರ ಕಮ್ಮಿ ಬೇಕು ಅಂದರೆ ಖಾರ ಮೆಣಸಿನ್ಕಾಯಿ ಕಮ್ಮಿ ಹಾಕೋಬೇಕು. ನಾನು ಏನಕ್ಕೆ ಇಷ್ಟ ಆಗ್ತದೆ ಅಂದರೆ ಒಂದು 4 ಅವರ್ಸ್ಗೆಲ್ಲ ರೆಡಿ ಆಗ್ಬೋದು ಇದು.
ಇವಾಗ ನಾವು ಮಧ್ಯಾಹ್ನ ಮಾಡಿದ್ದೀವಿ, ರಾತ್ರಿ ಒಂದು 8 ಗಂಟೆಗೆ ತಿನ್ಬೋದು ಅಂತ ಹೇಳಿದ್ದಾರೆ.
ಇದು ಮಾವಿನ ಹಣ್ಣನ್ನ ನಾನು ಹೆಂಡ್ತಿ ತಿಂತಾಳೆ, ರಸ ನಾನು ಕುಡ್ಕೊತೀನಿ, ಸಖತ್ತಾಗಿರ್ತದೆ.
ಕುಡ್ಕೊಳ್ಳಿ. ಸಾಂಬಾರು ಇಲ್ದಿದ್ದಾಗ ತಿನ್ಬೋದಾ? ಸಾಂಬಾರು ಕುತ್ಕೊಂಡು ಹುಳಿ ಖಾರ ಎಲ್ಲ ಆಯ್ತಲ್ಲ.
ಅಷ್ಟೇನಿಲ್ಲ, ಇದು ಹಿಂಗೆ ತಿಂದರೆ ಚಂದ.
ಫೈನಲಿ ರೆಸಿಪಿ ರೆಡಿ ಆಗಿದೆ. ಯಾರಿಗಾದ್ರೂ ಮಾವಿನಕಾಯಿ ಇಷ್ಟ ಇದ್ದರೆ ಈ ರೆಸಿಪಿ ಮಾಡ್ಕೊಂಡು ತಿನ್ನಿ.
ಆಲ್ಮೋಸ್ಟು ಆಲ್ಮೋಸ್ಟ್ ಪ್ರೆಗ್ನೆಂಟ್ ವುಮೆನ್ಸ್ಗೆ ಮಾವಿನಕಾಯಿ ತಿನ್ನಬೇಕು ಅನ್ಸುತ್ತಲ್ಲ, ಸೊ ಈ ಥರ ಮಾಡಿ ಇಟ್ಕೊಂಡಾಗ ಈಸಿ.
ನಾನು ತಿನ್ಬೇಕಾರಂತೂ ವಿಡಿಯೋ ಶೇರ್ ಮಾಡ್ತೀನಿ ಮತ್ತೆ. ಓಕೆ, ಇವಾಗ
ನನ್ಗೆ ಅವಾಗವಾಗ ನೀನು ಟಾರ್ಚರ್ ಕೊಡೋದು ತಪ್ಪುತ್ತಲ್ಲ, ಕುಯ್ ಕೊಡು ಕುಯ್ ಕೊಡು ಕುಯ್ ಕೊಡು ಅಂತ.
ಓಕೆ ಸ್ಟೋರ್ ಮಾಡಿಡುವ, ಮತ್ತೆ ಸಿಗ್ತೀನಿ.
ಅಡುಗೆಗೆ ಪಾಲಕ್ ದಾಲ್ ಮಾಡಿದ್ದೆ. ಸೊ ಅದ್ರಾಗ ನೆಂಚಿಕೆಗೆ ಅಂತ ಮಾವಿನಕಾಯ್ದು ತಿನ್ನೋಣ ಅಂತ ತಿಂತಾಯಿದ್ದೀನಿ. ಇದು ಆಲ್ಮೋಸ್ಟ್ ನಾವು ನೆನೆಯೋಕ್ಕೆ ಬಿಟ್ಟಿಲ್ಲ, ಒಂದು 1 ಅವರ್ ಆದಮೇಲೆ ತುಂಬಾ ಚೆನ್ನಾಗಿತ್ತು ಕ್ರಿಸ್ಪಿಯಾಗಿ. ಸೊ ಆಲ್ಮೋಸ್ಟ್ ಖಾಲಿನೇ ಮಾಡಿಬಿಟ್ಟಿದ್ವಿ. ಸ್ವಲ್ಪ ಇವಾಗ ಊಟಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ಮಾವಿನಕಾಯಿಗೆ ರಿಪ್ಲೇಸ್ ಆಗಿ ಪೈನಾಪಲ್ ಕೂಡ ಯೂಸ್ ಮಾಡ್ಕೋಬೋದು.
ನಿಜ ಚೆನ್ನಾಗವೆ, ಉಪ್ಪಿನಕಾಯಿಗಿಂತ ಚೆನ್ನಾಗಿ ನಿಜ.
Simple method, super taste.
ನಿಜ ಸಕ್ಕತ್ತಾಗವೆ. ಇದು ಟ್ರೈ ಮಾಡಿದವ್ರು ನಿಜ ತಿಂತಾನೇ ಇರ್ತಾರೆ ಮಾಡ್ಕೊಂಡು ಮಾಡ್ಕೊಂಡು.
Say thank you.
Thank you, thank you.
Welcome welcome.
So first time ನಾವು ಮನೇಲಿ ಹೇಗಿರ್ತೀವಿ ಅಂತ ವೀಡಿಯೋ ಶೇರ್ ಮಾಡಿದ್ದೀನಿ. ನಾವಿರೋ ರೀತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much.